ನಮ್ಮ ನಿಜವಾದ ದೇವಸ್ಥಾನಗಳು ಯಾವಂದ್ರೆ ಡ್ಯಾಮ್ಗಳು ಅಂತೇಳಿ ಪ್ರಕಟಣೆ ಮಾಡಿರ್ತಕ್ಕಂಥ ಕಾಲಘಟ್ಟ ಅದು. ಈಗ 30 ವರ್ಷಗಳ ನಂತರ, 1977ರ ನಂತರ 1994ರಲ್ಲಿ ವಿಶ್ವ ವಾಣಿಜ್ಯ ವಾರಿ ಸಂಸ್ಥೆಗೆ ನಾವು ಯಾವಾಗ ಸಹಿ ಮಾಡಿ ಬಂದ್ವಿ, ಅವತ್ತಿನಿಂದ ಕೃಷಿ ಸಂಪೂರ್ಣವಾಗಿ ಕುಸಿತೋಯ್ತು. ಅಷ್ಟು ಮಾತ್ರ ಅಲ್ಲ, ಏನು ಇಡೀ ದೇಶದಲ್ಲಿ ಆಗಲೇ ಕುವೆಂಪು ಅವ್ರದ್ದು ಹಾಡು ಹೇಳ್ತೀವಿ ನಾವು, ದೇಶದೊಳಗೇನೇ ನಡೆಯುತ್ತಲಿರಲಿ ತನ್ನಿ ಕಾಯಕ ಬಿಡನೆಂದು. 60ರ ದಶಕದಲ್ಲಿನೇ ರಾಷ್ಟ್ರಕವಿ ಕುವೆಂಪು ಅವರು ಈ ಮಾತನ್ನು ಹೇಳಿದ್ದಾರೆ. ಆ ಮಾತು ಸುಳ್ಳ ಕರೆಯುವಂತ ಒಂದ್ಸರಿ ಟೆಸ್ಟ್ ಮಾಡೋಣ. ಕೋವಿಡ್ ಬಂತು ಈ ದೇಶಕ್ಕೆ. ಕೋವಿಡ್ ಬಂದಾಗ ಪಾರ್ಲಿಮೆಂಟ್ ಲಾಕ್ಡೌನ್, ವಿಧಾನಸೌಧ ಲಾಕ್ಡೌನ್, ಇಡೀ ಭಾರತ ದೇಶದ ಎಲ್ಲ ಸಂಸ್ಥೆಗಳು ಲಾಕ್ಡೌನ್ ಆಗಿತ್ತು. ಆದರೆ ಭಾರತ ದೇಶದ 6,40,000 ಹಳ್ಳಿಗಳು ಓಪನ್ ಆಗಿದ್ವು. ಕರ್ನಾಟಕ ರಾಜ್ಯದ 26,000 ಹಳ್ಳಿಗಳು ಓಪನ್ ಆಗಿದ್ವು. ಸುಮಾರು 600ಕ್ಕೆಚ್ಚು ನಗರಗಳಿಗೆ, ಕರ್ನಾಟಕದ 600ಕ್ಕೆಚ್ಚು ನಗರಗಳಿಗೆ ತಾಲೂಕಾ ಕೇಂದ್ರಗಳನ್ನ ಸೇರಿದಂತೆ, ಜಿಲ್ಲಾ ಕೇಂದ್ರಗಳನ್ನ ಸೇರಿದಂತೆ ಅಕ್ಕ ಪಕ್ಕದ ಹಳ್ಳಿಯಿಂದ ಸೊಪ್ಪು ತರಕಾರಿ, ಡಾಕ್ಟ್ರೇನು ಹೇಳ್ಬಿಟ್ರು, ಬಿಸಿ ಬಿಸಿ ಅನ್ನ ಸಾರು ಉಂಡ್ರಿ, ಅದ್ರ ಜೊತೆ ನಿಂಬೆಹಣ್ಣು ಕೇಳ್ರಿ ಅಂತ. ಯಾರು ನಿಂಬೆಹಣ್ಣು ಕೊಟ್ಟವರು? ಪೊಲೀಸರು ಹೊಡಿತಾ ಇದ್ರೆ ದಾರಿ ಉದ್ದಕ್ಕೂ ಹೋಗಿ ನಗರದ ಜನರಿಗೆ ಸೊಪ್ಪು ತರಕಾರಿ ನಿಂಬೆಹಣ್ಣು ಕೊಟ್ಟು ಆ ಕೋವಿಡ್ ಅಲ್ಲಿ ಕೂಡ ಈ ದೇಶದ ರಕ್ಷಣೆ ಮಾಡಿದ್ದು ಯಾರಾದ್ರಿದ್ರೆ ಅದು ಈ ದೇಶದ ರೈತರು. ಅಂತ ರೈತ ಕುಲ ಯಾಕಿದು ನಾಶ ಆಕತೈತಿ ನಿಮಗೆ ಗೊತ್ತಿರಬೇಕು. ಈಗ ಕಳೆದ 12-13 ವರ್ಷಗಳಲ್ಲಿ ಈ ದೇಶದಲ್ಲಿ ಏನ್ ನಡೀತಾ ಇದೆ, ನಾವು ಹೇಳಿಲ್ಲ ಕೇಳಲಿಲ್ಲ ಅಂತ ಕೋವಿಡ್ ಸಂದರ್ಭದಲ್ಲಿ ನಮ್ಮ ರೈತರನ್ನ ನಾಶ ಮಾಡುವಂತ, ರೈತರ ಬದುಕಿಗೆ ಹಿಂಸೆ ಕೊಡ್ತಕ್ಕಂಥ ಮೂರು ಪ್ರಮುಖ ಕಾನೂನುಗಳನ್ನ ಕೇಂದ್ರ ಸರ್ಕಾರ ತಂತು. ಕೋವಿಡ್ ಐತಿ, ಜನ ಎಲ್ಲ ಮಲಗಿಬಿಟ್ಟಾರ, ಇವರೇನು ಮಾಡಲ್ಲ ಅಂತಕ್ಕಂಥ ಭ್ರಮೆಯಲ್ಲಿ ಸರ್ಕಾರ ಇತ್ತು. 540 ರೈತ ಸಂಘಟನೆಗಳು ಸೇರಿ 13 ತಿಂಗಳ ಕಾಲ ಧೀರೋದಾತ್ತ ಹೋರಾಟ ಮಾಡಿ 780 ಜನ ಪ್ರಾಣಾರ್ಪಣೆ ಮಾಡಿ ಕೊನೆಗೆ ಈ ದೇಶದ ಪ್ರಧಾನಮಂತ್ರಿಗಳು ಕ್ಷಮೆ ಕೇಳಿ ಬರೆದುಕೊಟ್ಟು ನಮ್ಮ ಒತ್ತಾಯಗಳಿಗೆ ಮಣಿಸ್ತಕ್ಕಂಥ ಏಕೈಕ ಹೋರಾಟವನ್ನು ಮಾಡಿರ್ತಕ್ಕಂಥದ್ದು ಈ ದೇಶದ ಸ್ವಾತಂತ್ರ್ಯದ ನಂತರ ದೊಡ್ಡ ಚಳವಳಿ ಅಂದ್ರೆ ಅದು ರೈತ ಚಳವಳಿ. ಅಂತ ಚಳವಳಿಯನ್ನು ಮಾಡಿರ್ತಕ್ಕಂಥ ಸಂದರ್ಭ ಏನು ನಿಮಗೆ ಗೊತ್ತಿರಬೇಕು. ಈಗಾಗಲೇ ಏನು 30 ವರ್ಷಗಳ ಕಾಲ ದೇಶವನ್ನು ಕಟ್ಟಿ ಅನೇಕ ಸಾರ್ವಜನಿಕ ಸಂಸ್ಥೆಗಳನ್ನು ಮಾಡಿ ಸರ್ಕಾರದ ಸೊತ್ತಿನಿಂದ ನಡೀತಕ್ಕಂಥ ಈಗಿನ 183 ಸಂಸ್ಥೆಗಳನ್ನು ದಿನಕ್ಕೊಂದರಂತೆ ದಿನಕ್ಕೊಂದರಂತೆ ಮಾರಾಟ ಮಾಡ್ತಾ ಇದ್ದಾರೆ. ಅದಕ್ಕೊಂದು ಪಾಲಿಸಿ ಇಟ್ಟಿದ್ದಾರೆ, ನ್ಯಾಷನಲ್ ಪೈಪ್ಲೈನ್ ಮಿಷನ್ ಅಂತ ಇಟ್ಟಿದ್ದಾರೆ ಹೆಸರು ಅದಕ್ಕೆ. ನ್ಯಾಷನಲ್ ಪೈಪ್ಲೈನ್ ಮಿಷನ್ ಅಂತ ಇಟ್ಟು ಅದರಲ್ಲಿ 120 5,000 ಕೋಟಿ ಲಾಭ ಬರ್ತಕ್ಕಂಥ ಸಂಸ್ಥೆಗಳು, ಅದರಲ್ಲಿ 60 ಸಂಸ್ಥೆಗಳು ಸ್ವಲ್ಪ ಕಮ್ಮಿ ಲಾಭ ತರ್ತಾವೆ. ಅವುಗಳನ್ನು ಮಾರಲಿಕ್ಕೆ ಪಾರ್ಲಿಮೆಂಟಲ್ಲಿ ನೆಪ ಒಡ್ಡಿ ಈಗಾಗಲೇ 183 ಸಂಸ್ಥೆಗಳನ್ನು ಮಾರಾಟ ಮಾಡಿ ಈ ದೇಶವನ್ನು ಖಾಸಗಿಯವರ ಕೈಗೆ ಕೊಡಲಿಕ್ಕೆ, ಶ್ರೀಮಂತರ ಕೈಗೆ ಕೊಡಲಿಕ್ಕೆ ನಿರಂತರ ಪಿತೂರಿ ನಡೆದಿದೆ. ಇದಕ್ಕೂ ವ್ಯವಸಾಯಕ್ಕೂ ಏನು ಸಂಬಂಧ ಐತಿ? ಯಾಕಂದ್ರ ಎಲ್ಲನೇ ಈ ದೇಶದ ಪ್ರಧಾನಮಂತ್ರಿಗಳು ಪ್ರಪಂಚದ 50ಕ್ಕೂ ಹೆಚ್ಚು ದೇಶಗಳಿಗೆ ಅಡ್ಡಾಡ್ಯಾರ. ಏನ್ ನೋಡಿ ಬಂದಾರ? ಅಮೇರಿಕ ಅಂತ ಒಂದು ದೇಶ ಐತಪ್ಪ, ಯುರೋಪಿಯನ್ಸ್ ಕಂಟ್ರಿಗಳಲ್ಲಿ ದೇಶಗಳದಾವಪ್ಪ, ಅಲ್ಲಿ ಹೆಂಗಪ್ಪ ಮಾಡ್ತಾರ? ಇಡೀ ದೇಶದ ಸರ್ವೆ ಅವ್ರ ಕೈಯಾಗಿರುತ್ತೆ. ಅಮೇರಿಕ ದೇಶದ ಒಟ್ಟು ಜನಸಂಖ್ಯೆ ಎಷ್ಟೋ, ಈ ಜನಸಂಖ್ಯೆ ಏನೇನು ಊಟ ಮಾಡ್ತಾರ, ಇವ್ರಿಗೆ ಎಷ್ಟು ಗೋಧಿ ಬೇಕೋ, ಎಷ್ಟು ಬಟೋಟ ಬೇಕೋ ಅಂದ್ರೆ ಆಲೂಗಡ್ಡೆ ಬೇಕೋ, ಎಷ್ಟು ಸೋವಿಯಾ ಬೇಕೋ, ಎಷ್ಟು ಹಾಲು ಬೇಕೋ, ಎಷ್ಟು ಮೊಟ್ಟೆ ಬೇಕೋ, ಎಷ್ಟು ಮಾಂಸ ಬೇಕೋ, ಎಲ್ಲದು ಲೆಕ್ಕಾಚಾರ ಆ ದೇಶದಲ್ಲಿ ಇರುತ್ತೆ.
ಹಂಗಾಗಿ ಏನೇನು ಬೆಳಿತೀವಿ ಬಂದ್ರು ನಾವು ಹೆಚ್ಚು ಒಂದ್ ಕಡೆಗೆ ಅಲ್ಲವು ಅಕ್ಬರ್ ಫೋಟೋ ಇಟ್ವಿ, ಒಂದ್ ಕಡೆ ಯೇಸು ಕ್ರಿಸ್ತಂದು ಇಟ್ವಿ, ವೆಂಕಟರಮಣ ಸ್ವಾಮಿ ಇಟ್ವಿ, ಈ ಕಡೆಗೆ ಧರ್ಮಸ್ಥಳ ಮಂಜುನಾಥಂದು ಇಟ್ವಿ. ಈ ಕಡೆಗೆ ಅನ್ನ ಸಾರು ರೆಡಿ ಆಗೈತಿ. 3 ದಿನ ಆದ್ಮೇಲೆ ಹೊರಗೆ ಬಿಟ್ರ ಅವ್ರು ಯಾವ ಕಡೆ ಹೋಗಾರಪ್ಪ? ಯಾವ ಕಡೆ ಹೋಗಾರ? ಯಾವ ಕಡೆ ಹೋಗಾರ? ಈ ಕಡೆ ಹೋದ್ರ, ಈ ಕಡೆ ಹೋದ್ರ? ಅದಾಗಿನೇ ರಾಷ್ಟ್ರಕವಿ ಕುವೆಂಪು ಅವರು ಹೇಳಿದ್ದಾರೆ, ಅನ್ನ ಧರ್ಮದ ಮುಂದೆ ಇನ್ಯಾವ ಧರ್ಮನೂ ಇಲ್ಲ.
ಇವತ್ತಿನ ದಿವಸ ಪ್ರಪಂಚ ಅತಿ ವೇಗವಾಗಿ ಬದಲಾವಣೆಗಳನ್ನು ನೋಡ್ತಾ ಇದೆ. ಬದಲಾವಣೆ ನಿರಂತರ, ಯಾವುದೂ ಒಂದೇ ಥರ ಇರೋದಿಲ್ಲ. ಈ ಬದಲಾವಣೆ ಆಗ್ತಾ ಇರೋ ಸಂದರ್ಭದಲ್ಲಿ ನಮ್ಮನ್ನು ನಾವು ಹೇಗೆ ನಡೆಸ್ಕೊಂಡು ಹೋಗ್ಬೇಕು, ಜೊತೆಗೆ ಭೂಮಿಯ ಮೇಲೆ ನಮ್ಮ ಜೀವನವನ್ನು ಹೇಗೆ ಸಾಗಿಸ್ಕೊಂಡು ಹೋಗ್ಬೇಕು ಅಂತ ನೋಡುವಾಗ ಸಾಮಾನ್ಯವಾಗಿ ಇದು ಸಮಸ್ಯೆಗಳ ಬಗ್ಗೆ, ಅದರಲ್ಲಿ ಸಮಾಜದಲ್ಲಿ ನಡೀತಾ ಇರ್ತಕ್ಕಂಥ ಪ್ರಕ್ರಿಯೆಗಳ ಬಗ್ಗೆ ಚಿಂತನೆ ಮಾಡೋದು, ಅದರಲ್ಲಿ ಇರ್ತಕ್ಕಂಥ ನ್ಯೂನತೆಗಳನ್ನ ಸರಿಪಡಿಸೋದಕ್ಕೆ ಮುಂದೆ ಹೋಗೋದು, ಅದು ಒಂದು ವೈಜ್ಞಾನಿಕ ಪರಂಪರೆ ಅಥವಾ ವೈಜ್ಞಾನಿಕ ವಿಚಾರ. ಅಂತಂದ್ರೆ ನಾವು ನಮ್ಮ ಜೀವನವನ್ನು ಮಾಡುವಾಗ ನಮ್ಮ ಜೀವನಕ್ಕೆ ಅವಶ್ಯಕತೆ ಇದೆ, ಯಾವ ರೀತಿ ನಾವು ನಡೆಸ್ಕೊಂಡು ಹೋದ್ರೆ ನಮ್ಮ ಜೀವನವನ್ನು ಸುಗಮವಾಗಿ ಮಾಡ್ಕೋಬಹುದು ಅನ್ನೋದು. ಈ ರೀತಿಯಲ್ಲಿ ನೋಡುವಾಗ ಅವರಿಗೆ ಈ ರೀತಿಯ ಒಂದು ಯೋಚನೆ ಮಾಡತಕ್ಕಂಥ ಪ್ರಕ್ರಿಯೆನ ಬೆಳೆಸಬೇಕಾದ್ರೆ ಹೇಗೆ.
ನಡೆಯುತ್ತೆ ಅಂತ ಒಂದು ಯೋಚನೆ ಮಾಡಿದಾಗ ನಿಮ್ಗೆ ಅದೇ ರೀತಿ ತನ್ನ ಕೆಲಸ ಮಾಡೋದಕ್ಕೆ, ಅದರಲ್ಲಿ ಕ್ರಿಯೆಗಳನ್ನು ಮಾಡೋದಕ್ಕೆ, ಕೈ ಮಾಡೋದಕ್ಕೆ, ಕಾಲು ಓಡಾಡೋದಕ್ಕೆ, ಮಾತಾಡೋದಕ್ಕೆ ವೋಕಲ್ ಸಿಸ್ಟಮ್ ಇದೆ. ಅದನ್ನೆಲ್ಲ ನೋಡಿ ಅರ್ಥ ಮಾಡಿಕೊಂಡು ತನ್ನನ್ನು ತಾನು ಬೆಳೆಸ್ಕೊಳ್ಳೋದಕ್ಕೆ ಅದರಲ್ಲಿ ಒಂದು ಇಂಟೆಲಿಜೆನ್ಸ್ ಕೂಡ ಇದೆ. ಇದೆಲ್ಲವನ್ನ ಅದು ಯಾವ ರೀತಿ ಉಪಯೋಗಿಸ್ಕೊಂಡು ಬೆಳೆಸ್ಕೊಳ್ಳುತ್ತೆ ಅಂತ ನೋಡಿದಾಗ ಮಗು.